ಲೋಕಸಭಾ ಚುನಾವಣೆಗೆ ಇನ್ನೇನು ದಿನಗಣನೆ ಆರಂಭವಾಗಿದೆ. ಮುಂದಿನ ತಿಂಗಳು ಮುಹೂರ್ತ ಹೊರಬೀಳಲಿದೆ. ಇದರ ನಡುವೆ ಕೋಟೆನಾಡಿನಲ್ಲಿ ಇವತ್ತು AHINDA ಸಮಾವೇಶದಲ್ಲಿ ಸಿಎಂ ಕಹಳೆ ಊದಿದ್ರು. ಬಿಜೆಪಿ ವಿರುದ್ಧ ಆಕ್ರೋಶ ಹೊರಹಾಕುತ್ತಲೇ ಜಾತಿ ಗಣತಿ ವರದಿ ಸ್ವೀಕಾರದ ಮಾತನಾಡಿದ್ರು.
ನಮಗೆ ಮಿತ್ರರು ಯಾರು, ನಮ್ಮ ವೈರಿಗಳು ಯಾರು? ಈ ಶೋಷಿತ ಸಮುದಾಯದವರು ಅವರ ಸ್ವಾರ್ಥಕ್ಕೋಸ್ಕರ RSS ಬಿಜೆಪಿಯನ್ನ ಸೇರಿ ನಿಮ್ಮನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಲಕ್ಷ ಲಕ್ಷ ಜನ, ನೂರಾರು ನಾಯಕರ ದಂಡು, ವೇದಿಕೆಯಲ್ಲಿ ಮೊಳಗಿದ AHINDA ಮಂತ್ರ. ಯಾವ ಕ್ಷಣದಲ್ಲಾದರೂ ಚುನಾವಣೆ ಘೋಷಣೆಯಾಗಬಹುದು. ಲೋಕಸಭಾ ಚುನಾವಣೆಯ ಮುಹೂರ್ತ ಯಾವ ಕ್ಷಣದಲ್ಲಾದರೂ ಹೊರಬೀಳಬಹುದು. ಇದೇ ಕಾರಣಕ್ಕೆ ಕೋಟೆನಾಡಿನಿಂದಲೇ ಚುನಾವಣೆಗೆ ರಣಕಹಳೆ ಮೊಳಗಿಸಿರೋ ಕಾಂಗ್ರೆಸ್ ಶೋಷಿತರ ಜಾಗೃತಿ ಹೆಸರಿನಲ್ಲಿ AHINDA ಮಂತ್ರ ಜಪಿಸಿದೆ. ಲೋಕಸಭಾ ಚುನಾವಣೆಗೆ AHINDA ಅಸ್ತ್ರ, ಜಾತಿ ಗಣತಿ ವರದಿ ಸ್ವೀಕಾರದ ಶಪಥ, 5 ಗ್ಯಾರಂಟಿ, 60,000 ಕೋಟಿ ಹಣ, ಕೋಟಿ ಕೋಟಿ ಫಲಾನುಭವಿಗಳು, ಇಷ್ಟೆಲ್ಲ ಅಸ್ತ್ರ ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಸಜ್ಜಾಗ್ತಿರೋ ಕಾಂಗ್ರೆಸ್ ಇವತ್ತು ಶೋಷಿತರ ಜಾಗೃತಿ ಹೆಸರಿನಲ್ಲಿ AHINDA ಮಂತ್ರ ಪಠಿಸಿದೆ. ಚಿತ್ರದುರ್ಗದ ಮಾದಾರ ಚೆನ್ನಯ್ಯ ಮಠದ ಬಳಿಯ ಮೈದಾನದಲ್ಲಿ ಆಯೋಜಿಸಿದ್ದ ಬೃಹತ್ ಸಮಾವೇಶದಲ್ಲಿ CM Siddaramaiah, ಡಿಸಿಎಂ ಡಿಕೆಶಿ ಸೇರಿದಂತೆ ಸಂಪುಟದ ಬಹುತೇಕ ಸಚಿವರು ಹಾಜರಿದ್ರು. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಶೋಷಿತ ವರ್ಗದ ಜನ ಸೇರಿದ್ರು. ಸಮಾವೇಶದಲ್ಲಿ ಮಾತನಾಡಿರುವ ಸಿಎಂ, ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡ್ತೇನೆ, ಜಾತಿ ಗಣತಿ ವರದಿಯಲ್ಲಿ ಲೋಪವಿದ್ರೆ ತಜ್ಞರ ಸಲಹೆ ಪಡೆಯುತ್ತೇನೆ ಅಂದ್ರು.
ನೀವು ವರದಿ ಕೊಡಿ, ಯಾಕಂದ್ರೆ ಅನೇಕ ಜನ ವರದಿನ ನೋಡದೇನೆ, ಓದ್ದೇನೆ, ತಿಳ್ಕೊಳ್ಳದೇನೆ ವಿರೋಧ ಮಾಡ್ತಾರೆ. ಇವತ್ತಿನವರೆಗೆ ವರದಿ ಏನಿದೆ ಅಂತ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದರೂ ಅದು ವೈಜ್ಞಾನಿಕವಾಗಿಲ್ಲ, ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ವಿರೋಧ ಮಾಡೋದು. ನಾನು ಇವತ್ತು ನಿಮಗೆ ಇಲ್ಲಿ ಹೇಳ್ತೀನಿ, ಆ ವರದಿಯನ್ನ ಸ್ವೀಕಾರ ಮಾಡ್ತೀನಿ. ಅಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ತಜ್ಞರ ಅಭಿಪ್ರಾಯ ಪಡೆದು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ತಮ್ಮ ಮಾತಿನುದ್ದಕ್ಕೂ ಬಿಜೆಪಿ ಸಂಘ ಪರಿವಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ಸಿಎಂ, ಆರ್ಎಸ್ಎಸ್ ಬಿಜೆಪಿಯವರು ಮೀಸಲಾತಿಯನ್ನ ವಿರೋಧ ಮಾಡ್ತಿವೆ, ಕೆಲವು ಶಕ್ತಿಗಳು ನನ್ನನ್ನ ವಿರೋಧ ಮಾಡ್ತಿವೆ, ನಾನು ಕುರಿ ಕಾಯೋನ ಮಗ ಅಂತ ವಿರೋಧ ಮಾಡ್ತಾರೆ, ನಾನು ಮಾಡಿದ ತಪ್ಪೇನು ಅಂತ ಪ್ರಶ್ನಿಸಿದ್ರು.
ನನ್ನನ್ನ ಕೆಲವು ಶಕ್ತಿಗಳು ವಿರೋಧ ಮಾಡ್ತವೆ. ಯಾಕೆ ವಿರೋಧ ಮಾಡ್ತಾರೆ? ಯಾಕೆ ವಿರೋಧ ಮಾಡ್ತಾರೆ? ಕುರಿ ಕಾಯವನ್ ಮಗ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತ. ಸಿದ್ದರಾಮಯ್ಯ 14 ಬಜೆಟ್ಗಳನ್ನ ಮಂಡಿಸಿದ್ರು. ಆ ಕಾರಣಕ್ಕೋಸ್ಕರ ನನ್ನನ್ನು ವಿರೋಧ ಮಾಡ್ತಾರೆ. ನಾನು ಮಾಡಿದ ತಪ್ಪೆ.
ಸಮಾವೇಶದಲ್ಲಿ ಡಿಸಿಎಂ DK Shivakumar ಕೂಡ ಭಾಗಿಯಾಗಿದ್ರು. ವಿಷಯ ಅಂದ್ರೆ ಒಕ್ಕಲಿಗ ಸಮಾವೇಶದಲ್ಲಿ ಜಾತಿ ಗಣತಿ ವರದಿಗೆ ವಿರೋಧ ವ್ಯಕ್ತಪಡಿಸಿದ್ದ ಡಿಸಿಎಂ DK Shivakumar ಇಂದಿನ ಸಮಾವೇಶದಲ್ಲಿ ಜಾತಿ ಗಣತಿ ವರದಿಗೆ ಕಾಂಗ್ರೆಸ್ ಬದ್ಧವಾಗಿದೆ ಅಂದ್ರು.
ನಾವು ನಮ್ಮ ಈ ಜನಾಂಗದ ಏನೋ ಒಂದು ಮಾಹಿತಿಯನ್ನ ಒಟ್ಟು ಕೂಡಿಸ್ಬೇಕು, ಆ ಜನಾಂಗದ ಶಕ್ತಿ ಮೇರೆಗೆ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತೇಳಿ ಇವತ್ತು ಇಡೀ ದೇಶದಲ್ಲಿ ಜಾತಿ ಗಣತಿ ಆಗ್ಬೇಕು ಅನ್ನೋದನ್ನ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಬದ್ಧವಾಗಿದ್ದೇವೆ.
ಲೋಕಸಭೆ ಚುನಾವಣೆ ಸನಿಹದಲ್ಲೇ ಚಿತ್ರದುರ್ಗದಲ್ಲಿ ಆಯೋಜನೆಗೊಂಡಿದ್ದ Shoshitara Jagruthi Samavesha AHINDA ಒಗ್ಗಟ್ಟಿಗೆ ಸಾಕ್ಷಿಯಾಗಿತ್ತು. ಸುನಿಲ್ ಜೊತೆ ಬಸವರಾಜ್, TV9 Chitradurga.